ಪ್ರಿಯರಾದವರೇ, ಹೇಗಿದ್ದೀರಾ? ಸಂತೋಷವಾಗಿದ್ದೀರಾ? ಈ ತಿಂಗಳ ಕೊನೆಯ ದಿನದಲ್ಲಿ ಬಂದಿದ್ದೇವೆ. ನೋಡಿರಿ, ಈಗ ತಾನೇ 1ನೇ ತಾರೀಕು ಆರಂಭವಾದ ಹಾಗೆ ಇತ್ತು, ಕೊನೆಯ ದಿನಕ್ಕೆ ಬಂದಿದ್ದೇವೆ. ನಾಳೆ ಒಂದು ಹೊಸ ತಿಂಗಳೊಳಗೆ ಪ್ರವೇಶಿಸಲಿದ್ದೇವೆ. ಈ ದಿನ ನೀವು ದೇವರನ್ನು ಹೆಚ್ಚಾಗಿ ಸ್ತುತಿಸಬೇಕು. ಒಂದು ತಿಂಗಳು ಪೂರ್ತಿ ದೇವರು ನಿಮ್ಮೊಟ್ಟಿಗೆ ಮಾತನಾಡಿದ್ದಾರೆ, ನಿಮ್ಮನ್ನು ಸಂತೈಸಿದ್ದಾರೆ, ಆಲೋಚನೆ ಕೊಟ್ಟಿದ್ದಾರೆ, ಅದ್ಭುತ ಮಾಡಿದ್ದಾರೆ, ಬಲಪಡಿಸಿದ್ದಾರೆ. ಎಲ್ಲ ಮೇಲುಗಳಿಗಾಗಿ ದೇವರನ್ನು ಸ್ತುತಿಸಬೇಕು. ಈ ತಿಂಗಳ ಆರಂಭವನ್ನು ನೋಡಿದಂಥ ಅನೇಕರು ಅಂತ್ಯವನ್ನು ನೋಡಿಲ್ಲ. ಆದರೆ ನಮಗೆ ಆ ಒಂದು ಕೃಪೆ, ದೇವರೇ ಕರುಣೆಯಿಂದ ನಮ್ಮನ್ನು ಕಾಪಾಡಿ ಸುರಕ್ಷಿತವಾಗಿ ನಡೆಸಿದ್ದಕ್ಕಾಗಿ ಸ್ತೋತ್ರ ಎಂದು ಹೇಳಿರಿ. ನೋಡಿ, ದೇವರಿಂದ ಯಾವ ವಾಕ್ಯವನ್ನು ಹೇಳುತ್ತಾರೆ ಗೊತ್ತಾ? 3 ಯೋಹಾನ 2ನೇ ವಾಕ್ಯ, ಪ್ರಿಯನೇ, ನೀನು ಆತ್ಮವಿಷಯದಲ್ಲಿ ಅಭಿವೃದ್ಧಿ ಹೊಂದುವ ಪ್ರಕಾರ ಎಲ್ಲ ವಿಷಯಗಳಲ್ಲಿಯೂ ಅಭಿವೃದ್ಧಿ ಹೊಂದಿ ಸುಕ್ಷೇಮವಾಗಿರಬೇಕೆಂದು ಪ್ರಾರ್ಥಿಸುತ್ತೇನೆ. ನಿಮಗಾಗಿ ಒಂದು ಪ್ರಾರ್ಥನೆ ಮಾಡಲಿದ್ದೇನೆ. ಏನು ಗೊತ್ತಾ? ನೀವು ಆತ್ಮವಿಷಯದಲ್ಲಿ ಅಭಿವೃದ್ಧಿ ಹೊಂದುವ ಪ್ರಕಾರ ಎಲ್ಲ ವಿಷಯಗಳಲ್ಲೂ ಅಭಿವೃದ್ಧಿ ಹೊಂದಿ ಸುಕ್ಷೇಮವಾಗಿರಬೇಕು. ನೀವು ಅಭಿವೃದ್ಧಿ ಹೊಂದಬೇಕು, ಸುಕ್ಷೇಮವಾಗಿರಬೇಕು, ಆರೋಗ್ಯವಾಗಿ ಇರಬೇಕು. ಅದುವೇ ದೇವರ ಇಷ್ಟ. ನೀವು ಆರೋಗ್ಯವಾಗಿ ಸುಖ ಬಲದಿಂದ ಇರಬೇಕು, ನೀವು ಅಭಿವೃದ್ಧಿಗೊಳ್ಳಬೇಕು. ಸಾಲ, ಬಡತನ ಅದ್ಯಾವುದು ಕೂಡ ಇಲ್ಲದೆ ದೇವರು ನಮಗೆಲ್ಲವನ್ನು ಕೊಟ್ಟಿದ್ದಾರೆ. ಅನುದಿನ ಪೋಷಿಸುತ್ತಾ ಇದ್ದಾರೆ, ಉಡಿಸುತ್ತಾ ಇದ್ದಾರೆ, ಕೊರತೆ ಇಲ್ಲದೆ ನಡೆಸುತ್ತಾ ಇದ್ದಾರೆ ಎಂಬುದಾಗಿ ಸುಖವಾಗಿ ಬಾಳುವಂತ ಒಂದು ಆಶೀರ್ವಾದ. ಕರ್ತನು ಇದನ್ನು ಕೊಡುವಂತೆ ನಿಮಗಾಗಿ ಪ್ರಾರ್ಥಿಸಲಿದ್ದೇನೆ. ಅದಕ್ಕಾಗಿ ತಾನೇ ಆತನು ಶಿಲುಬೆಗೆ ಹೋದನು, ಶಿಲುಬೆಯಲ್ಲಿ ಸತ್ತನು, ನಮ್ಮ ಶಾಪಗಳನ್ನು ಆಶೀರ್ವಾದವಾಗಿ ಬದಲಾಯಿಸಲು, ವ್ಯಾಧಿಯನ್ನು ನೀಗಿಸಿ ಸೌಖ್ಯ ಕೊಡಲು, ಪಾಪ ಸಮಸ್ಯೆಗಳಿಂದ ಬಿಡುಗಡೆ ಕೊಡಲೆಂದು ತಾನೇ ಶಿಲುಬೆಗೆ ಹೋದನು, ನಮಗೆ ಪರಿಪೂರ್ಣವಾದ ಆಶೀರ್ವಾದವನ್ನು ಕೊಡಲು. ಹಾಗಾದರೆ ಈ ಆಶೀರ್ವಾದ ಹೇಗೆ ಸಿಗುತ್ತದೆ ಅಂದರೆ, ನೀವು ಆತ್ಮವಿಷಯದಲ್ಲಿ ಅಭಿವೃದ್ಧಿಯಾಗುವ ಪ್ರಕಾರ. ಮೊದಲನೇದಾಗಿ ನಮ್ಮ ಆತ್ಮದಲ್ಲಿ ರಕ್ಷಣೆಯ ಅನುಭವ ಬರಬೇಕು. ನಮ್ಮ ಆತ್ಮದಲ್ಲಿ ಪವಿತ್ರಾತ್ಮನಿಂದ ತುಂಬಿಸಲ್ಪಟ್ಟು ಕರ್ತನಲ್ಲಿ ಇರುವಂಥ ಅನುಭವ ಬರಬೇಕು. ನೀವು ಆತ್ಮಿಕವಾಗಿ ಅಭಿವೃದ್ಧಿಯಾಗುವ ಪ್ರಕಾರವೇ ಮಿಕ್ಕ ಆಶೀರ್ವಾದಗಳು ಸಿಗುವುದು. ಈ ಆತ್ಮದಲ್ಲಿ ಆತ್ಮಿಕ ವಿಷಯಗಳಲ್ಲಿ ನೀವು ಸರಿ ಇಲ್ಲ ಅಂದರೆ ಮಿಕ್ಕ ಆಶೀರ್ವಾದಗಳು ಸಿಗುವುದು ಕಠಿಣ. ಆದ್ದರಿಂದ ಮೊದಲನೇದಾಗಿ ನಮ್ಮ ಆತ್ಮಿಕ ವಿಷಯಗಳಲ್ಲಿ ಗಮನ ಕೊಡಬೇಕು. ನೀವು ಆತ್ಮ ವಿಷಯದಲ್ಲಿ ಅಭಿವೃದ್ಧಿ ಹೊಂದುವಂತೆ. ನನ್ನ ಆತ್ಮ ಅಭಿವೃದ್ಧಿಗೊಳ್ಳಬೇಕು, ಯೇಸುವಿನೊಂದಿಗೆ ಇರಬೇಕು, ಯೇಸುವಿನಲ್ಲಿ ನೆಲೆಯಾಗಿರಬೇಕು, ಆತ್ಮನ ಬಲದಿಂದ ತುಂಬಿರಬೇಕು. ಅದರಲ್ಲಿ ನೀವು ಬಹಳ ಗಮನ ಕೊಡಿರಿ. ಅದಕ್ಕೆ ಪ್ರತಿನಿತ್ಯ ಸತ್ಯವೇದ ಓದಬೇಕು, ಪ್ರಾರ್ಥಿಸಬೇಕು, ದೇವರೊಂದಿಗಿರುವಂಥ ಐಕ್ಯತೆಯನ್ನು ಬಲಪಡಿಸಿಕೊಳ್ಳಬೇಕೆಂದು ಹೇಳುವುದು. ಅದನ್ನಿಟ್ಟುಕೊಂಡೇ ಮಿಕ್ಕ ಆಶೀರ್ವಾದಗಳನ್ನು ದೇವರು ನಿಮಗೆ ಕೊಡಲು ಸಾಧ್ಯ. ಆದ್ದರಿಂದ ದೇವರ ಬಳಿ ಹೇಳಿರಿ, ದೇವರೇ, ನನ್ನ ಆತ್ಮ ಯಾವಾಗಲೂ ನಿಮ್ಮೊಂದಿಗಿರಬೇಕು, ನಾನು ನಿಮ್ಮೊಂದಿಗೆ ಸೇರಿ ಇರಬೇಕು, ನೀವು ನನ್ನೊಂದಿಗೆ ವಾಸ ಮಾಡಬೇಕು, ನಿಮ್ಮ ಆತ್ಮನಿಂದ ತುಂಬಿಸಲ್ಪಟ್ಟಿರಬೇಕು, ನಿಮ್ಮ ವಾಕ್ಯಗಳಿಂದ ನನ್ನ ಹೃದಯ ತುಂಬಿರಬೇಕು, ನಾನು ನಿಮ್ಮನ್ನು ಬಿಟ್ಟು ಅಗಲಬಾರದು, ಯಾವಾಗಲೂ ನಿಮ್ಮೊಂದಿಗೆ ಇರಬೇಕು. ನಾನು ಆತ್ಮವಿಷಯದಲ್ಲಿ ಅಭಿವೃದ್ಧಿಯಾಗುವ ಪ್ರಕಾರ ನನ್ನನ್ನು ಅಭಿವೃದ್ಧಿಪಡಿಸುವ ದೇವರಿಗೆ ಸ್ತೋತ್ರ ಎಂದು ಹೇಳಿರಿ. ಹಿಂದೆ ದೇವರು ನಿಮ್ಮ ಕೊರತೆಗಳನ್ನು ನೀಗಿಸಿ ಸಂತೋಷಪಡಿಸುವರು. ಹಾಗೆ ಹೇಳಿರಿ, ದೇವರೇ, ನಾನು ಆತ್ಮವಿಷಯದಲ್ಲಿ ಅಭಿವೃದ್ಧಿ ಹೊಂದುವ ಪ್ರಕಾರ ಎಲ್ಲದರಲ್ಲೂ ಅಭಿವೃದ್ಧಿ ಹೊಂದಿ ಸುಕ್ಷೇಮವಾಗಿರಬೇಕೆಂದು ಬಯಸುತ್ತೀರಿ. ನನಗಾಗಿ ಶಿಲುಬೆಯಲ್ಲಿ ಸತ್ತು ಆತ್ಮ ರಕ್ಷಣೆ ನೀವು ಉಂಟು ಮಾಡಿದ್ದೀರಿ.
ನನ್ನ ಆತ್ಮ ಯಾವಾಗಲೂ ನಿಮ್ಮಲ್ಲಿ ಹರ್ಷಿಸಿ ಸಂತೋಷಿಸಬೇಕು. ನಿಮ್ಮ ಪ್ರಸನ್ನತೆ ಯಾವಾಗಲೂ ನನ್ನೊಂದಿಗೆ ಇರಬೇಕು. ನಿಮ್ಮ ಸತ್ಯವೇದ ವಾಕ್ಯಗಳಿಂದ ತುಂಬಿರಬೇಕು. ನಿಮ್ಮ ಪ್ರಸನ್ನತೆಯಿಂದ ತುಂಬಿರಬೇಕು. ನನಗೆ ಪರಿಪೂರ್ಣ ಸೌಖ್ಯವನ್ನು ದಯಪಾಲಿಸಿ. ಈಗಲೇ ರೋಗಗಳೆಲ್ಲ ನೀಗಿ ಪೂರ್ಣ ಸೌಖ್ಯ ಉಂಟಾಗಲಿ. ನನ್ನನ್ನು ಅಭಿವೃದ್ಧಿ ಪಡಿಸಿರಿ. ಕುಟುಂಬದಲ್ಲಿರುವ ಬಡತನಗಳು, ಹಣ ಸಮಸ್ಯೆಗಳನ್ನು ನೀಗಿಸಿ ಸಮೃದ್ಧಿಯನ್ನು, ಮೇಲುಗಳನ್ನು ಕೊಡುತ್ತೀರಿ. ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಯೇಸುವಿನ ನಾಮದಲ್ಲಿ ಆಮೇನ್, ಆಮೇನ್.
Jesus redeem Kannada YouTube channel ಅನ್ನು Subscribe ಮಾಡಿ. Subscribe ಬಟನ್ ಕ್ಲಿಕ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ. ಅನುದಿನ ಕಾರ್ಯಕ್ರಮದ ಮಾಹಿತಿ ಪಡೆಯಿರಿ.